ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ. ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ. ಝಣ ಝಣ ಕಾಂಚಾಣ ಬೀರುತ್ತಲೇ ಹೊನ್ನಿನ ಮಳೆಯ ಸುರಿಸುತ್ತಲೇ, ಝಣ ಝಣ ಕಾಂಚಾಣ ಬೀರುತ್ತಲೇ ಹೊನ್ನಿನ ಮಳೆಯ ಸುರಿಸುತ್ತಲೇ, ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ. ವೈಕುಂಠಪುರವಾಸಿಯೇ ದೇವಿ ನಾರಾಯಣನ ಅರಸಿಯೇ, ವೈಕುಂಠಪುರವಾಸಿಯೇ ದೇವಿ ನಾರಾಯಣನ ಅರಸಿಯೇ, ಆದಿಲಕ್ಷ್ಮಿಯೇ ನಮೋ ನಮೋ, ಸೌಭಾಗ್ಯಲಕ್ಷ್ಮಿಯೇ ನಮೋ ನಮೋ, ಆದಿಲಕ್ಷ್ಮಿಯೇ ನಮೋ ನಮೋ, ಸೌಭಾಗ್ಯಲಕ್ಷ್ಮಿಯೇ ನಮೋ ನಮೋ, ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ. ಕ್ಷೀರಸಾಗರ ಶೋಭಿತೆ ದೇವಿ ಕರಕಮಲ ವಿರಾಜಿತೆ, ಕ್ಷೀರಸಾಗರ ಶೋಭಿತೆ ದೇವಿ ಕರಕಮಲ ವಿರಾಜಿತೆ, ಧಾನ್ಯಲಕ್ಷ್ಮಿಯೇ ನಮೋ ನಮೋ, ಕನಕಾಂಬರಿಯೇ ನಮೋ ನಮೋ, ಧಾನ್ಯಲಕ್ಷ್ಮಿಯೇ ನಮೋ ನಮೋ, ಕನಕಾಂಬರಿಯೇ ನಮೋ ನಮೋ, ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ.
ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ. ನವಕೋಟಿ ಸಿರಿವಂತಳೆ ದೇವಿ, ಜನಮನಕ್ಕೆ ಅತಿ ಪ್ರೀತಳೆ. ನವಕೋಟಿ ಸಿರಿವಂತಳೆ ದೇವಿ, ಜನಮನಕ್ಕೆ ಅತಿ ಪ್ರೀತಳೆ. ಸಂತಾನ ಲಕ್ಷ್ಮಿಯೇ ನಮೋ ನಮೋ, ಧೈರ್ಯ ಲಕ್ಷ್ಮಿಯೇ ನಮೋ ನಮೋ, ಸಂತಾನ ಲಕ್ಷ್ಮಿಯೇ ನಮೋ ನಮೋ, ಧೈರ್ಯ ಲಕ್ಷ್ಮಿಯೇ ನಮೋ ನಮೋ. ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ. ಬಾಳಲ್ಲಿ ಬೆಳಕಾಗಿ ಬಾ ದೇವಿ, ಹರುಷದಲ್ಲಿ ಕೃಪೆ ಮಾಡು ಬಾ. ಬಾಳಲ್ಲಿ ಬೆಳಕಾಗಿ ಬಾ ದೇವಿ, ಹರುಷದಲ್ಲಿ ಕೃಪೆ ಮಾಡು ಬಾ. ವಿಜಯಲಕ್ಷ್ಮಿಯೇ ನಮೋ ನಮೋ, ವಿದ್ಯಾಲಕ್ಷ್ಮಿಯೇ ನಮೋ ನಮೋ, ವಿಜಯಲಕ್ಷ್ಮಿಯೇ ನಮೋ ನಮೋ, ವಿದ್ಯಾಲಕ್ಷ್ಮಿಯೇ ನಮೋ ನಮೋ. ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಭಾಗ್ಯಲಕ್ಷ್ಮಿ ಧಾನ್ಯಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಬಂದಳ್ ನೋಡಿರೋ. ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ ನಮ್ಮನೆಗೆ, ಲಕುಮಿ ಬಂದಳು ನೋಡಿರೋ.